ನಮಸ್ತೆ ವಿದ್ಯಾರ್ಥಿಗಳೇ, Kannada Jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ಕನ್ನಡದ ವೈಶಿಷ್ಟ್ಯಪೂರ್ಣವಾದಂತಹ ವ್ಯಾಕರಣಾಂಶವಾದಂತಹ ತತ್ಸಮ ತದ್ಭವಗಳ ಬಗ್ಗೆ ತಿಳ್ಕೊಳ್ಳೋಣ. ತತ್ಸಮಗಳು ಏನಪ್ಪ ತತ್ಸಮಗಳು ಅಂತ ಹೇಳಿದ್ರೆ, ತತ್ಸಮ ಎಂದರೆ ಸಂಸ್ಕೃತಕ್ಕೆ ಸಮಾನವಾದದ್ದು, ತತ್ ಎಂದರೆ ಸಂಸ್ಕೃತ, ಸಮ ಎಂದರೆ ಸಮಾನವಾದುದು ಎಂದು ಅರ್ಥ. ಸಂಸ್ಕೃತದಿಂದ ವಿಕಾರ ಹೊಂದದೆ ಅಂತ ಹೇಳಿದ್ರೆ ಯಾವುದೇ ರೀತಿಯ ಬದಲಾವಣೆಯನ್ನು ಹೊಂದದೆ ಕನ್ನಡದಲ್ಲಿ ಬಳಸಲ್ಪಡುವ ಶಬ್ದಗಳೇ ತತ್ಸಮಗಳು. ತತ್ಸಮಗಳನ್ನು ಸಮಸಂಸ್ಕೃತಗಳು ಅಂತೇಳಿನೂ ಸಹ ಕರೀತಾರೆ. ಇನ್ನು ತದ್ಭವಗಳು ಅಂತ ಹೇಳಿದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ವಿಕಾರವನ್ನಾಗಲಿ ಅಥವಾ ಪೂರ್ಣ ವಿಕಾರವನ್ನಾಗಲಿ ಹೊಂದಿ ಕನ್ನಡಕ್ಕೆ ಬಂದಿರುವ ಶಬ್ದಗಳೇ ತದ್ಭವಗಳು. ಸಂಸ್ಕೃತದಿಂದ ಹುಟ್ಟಿದ್ದು ಎಂದು ಅರ್ಥವಾಗುತ್ತದೆ. ತದ್ಭವ ಅಂತ ಹೇಳಿದ್ರೆ, ತತ್ ಅಂತ ಹೇಳಿದ್ರೆ ಸಂಸ್ಕೃತ, ಭವ ಅಂತ ಹೇಳಿದ್ರೆ ಹುಟ್ಟಿದ್ದು. ಹಾಗಾಗಿ ಸಂಸ್ಕೃತದಿಂದ ಹುಟ್ಟಿದ್ದು ಎಂಬ ಅರ್ಥವನ್ನು ತದ್ಭವಗಳು ಪಡ್ಕೊಳ್ತವೆ. ಈಗ ಉದಾಹರಣೆಗಳನ್ನು ಗಮನಿಸ್ತಾ ಹೋಗೋಣ. ಅಲ್ಪ ಸ್ವಲ್ಪ ವ್ಯತ್ಯಾಸ ಹೊಂದಿರುವ ತತ್ಸಮ ತದ್ಭವಗಳು. ಅಲ್ಪ ಸ್ವಲ್ಪ ವ್ಯತ್ಯಾಸವನ್ನು ಹೊಂದಿ ಸಂಸ್ಕೃತದಲ್ಲಿರೋ ಪದದಲ್ಲಿ ಕನ್ನಡದಲ್ಲಿ ಸ್ವಲ್ಪನೇ ಬದಲಾವಣೆಯಾಗಿ ಬಳಕೆಯಾಗಿರ್ತವೆ. ಯಾವ್ದ್ಯಾವ್ದಪ್ಪ ಅಂತ ಹೇಳಿದ್ರೆ ದಯಾ ದಯೆ, ಕರುಣ ಕರುಣೆ, ನದಿ ನದಿ, ಪ್ರಶ್ನ ಪ್ರಶ್ನೆ, ಶಾಖ ಶಾಖೆ, ಮಾಲೆ ಮಾಲೆ, ಬಾಲ ಬಾಲೆ, ಉಮಾ ಉಮೆ, ಸಂಸ್ಥಾ ಸಂಸ್ಥೆ, ಭಿಕ್ಷಾ ಭಿಕ್ಷ ಭಿಕ್ಷೆ, ಭರ್ತೃ ಭರ್ತಾರ, ಆಶಾ ಆಶೆ, ಮುದ್ರಾ ಮುದ್ರೆ, ಊಹಾ ಊಹೆ, ಪಿತೃ ಪಿತಾ, ಅಕ್ಷತ ಅಕ್ಷತೆ. ಇನ್ನು ಸಂಸ್ಕೃತದಲ್ಲಿ ನ ವ್ಯಂಜನಾಂತವಾಗಿದ್ದು ಅವು ಕನ್ನಡಕ್ಕೆ ಬಂದಾಗ ಅಂದರೆ ತದ್ಭವಗಳಾದಾಗ ಯಾವ ರೀತಿ ಬದಲಾವಣೆ ಆಗ್ತವೆ? ರಾಜನ್ ಅನ್ನುವ ಪದ ರಾಜ, ನ ವ್ಯಂಜನಾಂತವು ಶೂನ್ಯವಾಗಿ ಹೋಗುತ್ತೆ. ಬ್ರಹ್ಮನ್ ಬ್ರಹ್ಮ, ಯುವನ್ ಯುವ, ಧಾಮನ್ ಧಾಮ, ಈ ರೀತಿಯಾಗಿ ನ ವ್ಯಂಜನಾಂತ ಇರ್ತಕ್ಕಂತಹ ಪದಗಳು ಕನ್ನಡಕ್ಕೆ ಬಂದಾಗ ಅಥವಾ ತದ್ಭವಗಳಾದಾಗ ನ ವ್ಯಂಜನಾಂತ ಹೊರಟೋಗುತ್ತೆ. ನಂತರದ ಉದಾಹರಣೆಗಳನ್ನು ಗಮನಿಸಿ. ಕೆಲವು ವ್ಯಂಜನಾಂತಗಳು ದ್ವಿತ್ವಗಳಾಗಿ ಪರಿವರ್ತನೆ ಹೊಂದುತ್ತವೆ. ಏನಂತ ಹೇಳಿದ್ರೆ ವ್ಯಂಜನಾಂತ ಪದಗಳು ಕನ್ನಡಕ್ಕೆ ಬಂದಾಗ ಅವು ವ್ಯಂಜನಾಂತವನ್ನು ಕಳ್ಕೊಂಡು ಏನಾಗ್ತವೆ, ದ್ವಿತ್ವಗಳಾಗಿ ಅಂದರೆ ಒತ್ತಕ್ಷರಗಳಾಗಿ ಬದಲಾಗ್ತವೆ. ಅದಕ್ಕೆ ಉದಾಹರಣೆಗಳಂತ ಹೇಳಿದ್ರೆ ವಾಕ್ ವಾಕು, ದಿಕ್ ದಿಕ್ಕು, ಬಿಲ್ ಬಿಲ್ಲು, ತಿನ್ ತಿನ್ನು, ಶ್ರೇಯಸ್ ಶ್ರೇಯಸ್ಸು, ಕೋಲ್ ಕೊಲ್ಲು, ಶಿರಸ್ ಶಿರಸ್ಸು, ಧನುಸ್ ಧನುಸ್ಸು, ತೇಜಸ್ ತೇಜಸ್ಸು.
ಇನ್ನು ಮುಂದಿನ ಉದಾಹರಣೆಗಳನ್ನು ಗಮನಿಸಿ. ಇಲ್ಲಿ ಯಾಕಾರಂತ ಹೊಂದಿದ ಸಂಸ್ಕೃತ ಶಬ್ದಗಳು ಕನ್ನಡಕ್ಕೆ ಬಂದಾಗ ಜಕಾರವಾಗಿ ಬದಲಾಗ್ತವೆ. ಯಾಕಾರಕ್ಕೆ ಬದಲಾಗಿ ಜಕಾರ ಬರುತ್ತೆ. ಉದಾಹರಣೆಯಾಗಿ ಯಶ ಜಸ, ಆರ್ಯ ಅಜ್ಜ, ಯಾತ್ರೆ ಜಾತ್ರೆ, ಯುಗ ಜುಗ, ವಿದ್ಯಾಧರ ಬಿಜ್ಜೋದರ, ಯತಿ ಜತಿ, ವಿದ್ಯಾ ಬಿಜ್ಜೆ, ಸಂಧ್ಯಾ ಸಂಜೆ, ಯೋಗಿ ಜೋಗಿ, ಉದ್ಯೋಗ ಉಜ್ಜುಗ, ದ್ಯೂತ ಜೂಜು, ಯಂತ್ರ ಜಂತ್ರ, ವಂದ್ಯ ಬಂಜೆ, ಯತ್ನ ಜತನ. ಇನ್ನು ಮುಂದಿನ ಉದಾಹರಣೆಗಳನ್ನು ಗಮನಿಸಿ. ಇಲ್ಲಿ ವರ್ಗದ ಪ್ರಥಮಾಕ್ಷರಗಳಿಂದ ಕೂಡಿದ ಸಂಸ್ಕೃತ ಶಬ್ದಗಳು ಕನ್ನಡಕ್ಕೆ ಬಂದಾಗ ಅದೇ ವರ್ಗದ ಮೂರನೇ ಅಕ್ಷರಗಳಾಗಿ ಬದಲಾಗ್ತವೆ. ಉದಾಹರಣೆಗೆ ಕ ಇದ್ದಾಗ ಗ ಗ ಬರುತ್ತೆ. ಇಲ್ಲಿ ಉದಾಹರಣೆಗಳನ್ನು ಗಮನಿಸಿ. ಕಟಕ ಕಡಗ, ದೀಪಿಕಾ ದೀವಿಗೆ, ತಟ ತಡ, ವಸತಿ ಬಸದಿ, ಅಟವಿ ಅಡವಿ, ಚತುರ ಚದುರ, ಮಲ್ಲಿಕ ಮಲ್ಲಿಗೆ, ಸೂಚಿ ಸೂಜಿ, ಜಾತಿ ಜಾದಿ. ಮುಂದಿನ ಉದಾಹರಣೆಗಳನ್ನು ಗಮನಿಸಿ. ಇಲ್ಲಿ ಸಂಸ್ಕೃತದಲ್ಲಿ ಶ ಅಥವಾ ಶಕಾರಗಳು ಬಂದರೆ ಕನ್ನಡದಲ್ಲಿ ಸಾಕಾರಗಳಾಗಿ ಬದಲಾಗ್ತವೆ. ಉದಾಹರಣೆಯಾಗಿ ಶಶಿ ಸಸಿ, ಶಂಕ ಸಂಖ್ಯೆ, ವೈಶಾಖ ಬೇಸಗೆ, ಶರ್ಕರ ಸಕ್ಕರೆ, ಜ್ಯೋತಿಷಿ ಜೋಯಿಸ, ಹರ್ಷ ಹರುಸ, ದಿಶಾ ದೆಸೆ, ಶ್ರೀ ಸಿರಿ, ಕಲಶ ಕಳಸ, ಶುಚಿ ಸುಚಿ, ಪಶು ಪಸು, ಆಕಾಶ ಆಗಸ, ಭಾಷಾ ಭಾಸೆ, ಔಷಧ ಔಷಧ, ರಾಶಿ ರಾಸಿ. ಹೀಗೆ ಸಂಸ್ಕೃತದಲ್ಲಿರುವ ಹಲವಾರು ಶಬ್ದಗಳು ಕನ್ನಡದಲ್ಲಿ ಬಳಕೆಯಾಗುವಾಗ ತಮ್ಮದೇ ಆದ ರೀತಿಯಲ್ಲಿ ವಿಕಾರವನ್ನು ಹೊಂದಿ, ಬದಲಾವಣೆಯನ್ನು ಹೊಂದಿ ಕನ್ನಡದಲ್ಲಿ ಬಳಕೆಯಾಗುವಾಗ ತತ್ಸಮ ತದ್ಭವಗಳು ಉಂಟಾಗ್ತವೆ ಅಂತ ಹೇಳ್ತಾ, ತತ್ಸಮ ತದ್ಭವಗಳು ನಿಮಗೆ ಸುಲಭವಾಗಿ ಅರ್ಥ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ Kannada Jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.